ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸಾ ಪ ಸಾ ಪ ಸಾ ಪ ಸ.
ತಾಳಕ್ಕೆ 10 ಅಕ್ಷರ, 10 ಅಕ್ಷರ.
ಹ್ಞೂ.
ಇದರ ಅಂಗಗಳು ಅಂದರೆ 1 U 0 U U ಇದು ಅನುಧೃತ ಸಿಂಬಲ್ಲು, ಗೊತ್ತಾಯ್ತಾ?
ಹ್ಞೂ. ಹ್ಞೂ.
ಒಂದು ಲಘು, ಒಂದು ಅನುಧೃತ, ಒಂದು ಧೃತ.
ಧೃತ. ಹ್ಞೂ.
ಅಂದರೆ ಸಿಂಬಲ್ಲು
1 U 0 0 0.
1 U 1 0.
1 U 0. ಅನುಧೃತ ಯಾವುದು? ಅನುಧೃತ ಯಾವಾಗಲೂ ಜಂಪೆ ತಾಳಕ್ಕೆ ಮಾತ್ರ ಬರೋದು.
ಇದೊಂದೇ.
ಇದೊಂದೇ.
ಇದೊಂದು ಅಷ್ಟೇ ನೆನ್ಪಿಟ್ಕೊಂಡು.
ಇನ್ನು ಯಾವ ಜಾತಿ ಜಂಪೆ ತಾಳ ನಿಮಗೆ ಇಲ್ಲ.
ಓಕೆ.
ಜಂಪೆ ತಾಳನೂ ಚತುರ್ಷ ಜಾತಿ ಜಂಪೆ, ತಿಶ್ರ ಜಾತಿ ಜಂಪೆ ತಾಳ, ಚತುರ್ಷ ಜಾತಿ ಜಂಪೆ ತಾಳ, ಖಂಡ ಜಾತಿ ಜಂಪೆ ತಾಳ, ಮಿಶ್ರ ಜಾತಿ ಜಂಪೆ ತಾಳ, ಸಂಕೀರ್ಣ ಜಾತಿ ಜಂಪೆ ತಾಳ, ಈ ಥರ ಇದೆ. ಬಟ್ ನಿಮಗೆ ಇದೊಂದೇ ಜಂಪೆ ತಾಳ ಬರೋದು. ಉಳಿದವೆಲ್ಲ ಆದ್ಯ ತಾಳ, ರೂಪಕ ತಾಳ ಎಲ್ಲದರಲ್ಲೂ ಸಹ ಬರುತ್ತೆ.
ಹ್ಞೂ.
ಗೀತೆಗಳಲ್ಲಿ, ಸ್ವರಜತಿಗಳು, ಜತಿ ಸ್ವರ, ವರ್ಣಗಳು, ಕೃತಿಗಳಲ್ಲೆಲ್ಲ ಬರುತ್ತೆ. ಧ್ರುವ ತಾಳ, ಮಟ್ಯ ತಾಳ, ಜಂಪೆ ತಾಳ, ಇವೆಲ್ಲ ಅಟ್ಟತಾಳ, ಇವೆಲ್ಲ ಅಲಂಕಾರಗಳಲ್ಲಿ ಅಷ್ಟೇ ಬರೋದು.
ಹ್ಞೂ.
ಆಡ್ತೀರಾ ಈಗ?
ಹ್ಞೂ.
ಸಾ ರೇ ಗ ಸಾ ರೇ ಸಾ ರೇ ಗ ಮ ರೇ ಗ ಮ ರೇ ಗ ರೇ ಗ ಮ ಪ ಗ ಮ ಪ ಗ ಮ ಗ ಮ ಪ ದ ಮ ಪ ದ ಮ ಪ ಮ ಪ ದ ಪ ದ ಪ ದ ಪ ದ ನಿ ಸಾ ಸಾ ನಿ ದ ಸಾ ಸರಿ ಗ ಸರಿ ಸರಿ ಗ ಮ.
ಸರಿ ಗ ಸರಿ ಸರಿ ಗ ಮ.
ಲೇಟ್ ಆಯಿತು. ಸರಿ ಗ ಮ ಅಂದರೆ ಲೇಟು. ಸರಿ ಗ ಮ
ಸರಿ ಗ ಮ.
ಅದು ಲೇಟು. ಸರಿ ಗ ಮ
ಸರಿ ಗ ಮ.
ಅಷ್ಟೇ. ಸರಿ ಗ ಸರಿ ಸರಿ ಗ ಮ
ಸರಿ ಗ ಸರಿ ಸರಿ ಗ ಮ.
ರೇ ಗ ಮ ರೇ ಗ ರೇ ಗ ಮ ಪ ರೇ ಗ
ರಿ ಗ ಮ ರಿ ಗ ರಿ ಗ ಮ ಪ.
ಗ ಮ ಪ ಗ ಮ ಗ ಮ ಪ the ಗ
ಗ ಮ ಪ ಗ ಮ ಗ ಮ ಪ ದ.
ಮ ಪ the ಮ ಪ ಮ ಪ the ನೇ ಮ ಪ
ಮ ಪ ದ ಮ ಪ ಮ ಪ ದ ನಿ.
ಪ the ನೇ ಪ the ಪ the ನೇ ಸ ಪ
ಪ ದ ನಿ ಪ ದ ಪ ದ ನಿ ಸ.
ಸ ನೇ the ಸ ನೇ ಸ ನೇ the ಪ
ಸ ನಿ ದ ಸ ನಿ ಸ ನಿ ದ ಪ.
ನೇ the ಪ ನೇ the ನೇ the ಪ ಮ
ನಿ ದ ಪ ನಿ ದ ನಿ ದ ಪ ಮ.
the ಪ ಮ the ಪ the ಪ ಮ ಗ
ದ ಪ ಮ ದ ಪ ದ ಪ ಮ ಗ.
ಪ ಮ ಗ ಪ ಮ ಪ ಮ ಗ ಗ ರೇ
ಪ ಮ ಗ ಪ ಮ ಪ ಮ ಗ ರಿ
ಮ ಗ ರೇ ಮ ಗ ಮ ಗ ರೇ ಸ
ಮ ಗ ರಿ ಮ ಗ ಮ ಗ ರಿ ಸ.
ಸ ರೆ ಗ ಸ ರೆ ಸ ರೆ ಗ ಮ
ಸ ರಿ ಗ ಸ ರಿ ಸ ರಿ ಗ ಮ
ರೇ ಗ ಮ ರೇ ಗ ರೇ ಗ ಮ ಪ ರೇ ಗ ಮ
ರಿ ಗ ಮ ರಿ ಗ ರಿ ಗ ಮ ಪ
ಗ ಮ ಪ ಗ ಮ ಗ ಮ ಪ ದ ಗ ಮ ಪ
ಗ ಮ ಪ ಗ ಮ ಗ ಮ ಪ ದ
ಮ ಪ ದ ಮ ಪ ಮ ಪ ದ ನೇ
ಮ ಪ ದ ಮ ಪ ಮ ಪ ದ ನಿ
ಪ ದ ನಿ ಪ ದ ಪ ದ ನಿ ಸ
ಪ ದ ನಿ ಪ ದ ಪ ದ ನಿ ಸ
ಸ ನಿ ದ ಸ ನಿ ಸ ನಿ ದ ಪ
ಸ ನಿ ದ ಸ ನಿ ಸ ನಿ ದ ಪ
ನಿ ದ ಪ ನಿ ದ ನಿ ದ ಪ ಮ
ನಿ ದ ಪ ನಿ ದ ನಿ ದ ಪ ಮ
ದ ಪ ಮ ದ ಪ ದ ಪ ಮ ಗ
ದ ಪ ಮ ದ ಪ ದ ಪ ಮ ಗ
ಪ ಮ ಗ ಪ ಮ ಪ ಮ ಗ ರೇ
ಪ ಮ ಗ ಪ ಮ ಪ ಮ ಗ ರಿ
ಮ ಗ ರೇ ಮ ಗ ಮ ಗ ರೇ ಸ.
ಮ ಗ ರಿ ಮ ಗ ಮ ಗ ರಿ ಸ.
ಈಗ ಎರಡು ಲೈನ್ ಹೇಳ್ಕೊಡ್ತೀನಿ. ಸರಿ ಗ ಸರಿ ಸರಿ ಗ ಮ ರೇ ಗ ಮ ರೇ ಗ ರೇ ಗ ಮ ಪ
ಸ ರಿ ಗ ಸ ರಿ ಸ ರಿ ಗ ಮ ರಿ ಗ ಮ ರಿ ಗ ರಿ ಗ ಮ ಪ
ಗ ಮ ಪ ಗ ಮ ಗ ಮ ಪ ದ ಮ ಪ ದ ಮ ಪ ಮ ಪ ದ ನೇ ಗ ಮ
ಮ ಪ ಗ ಗ ಮ ಗ ಮ ಪ ದ ಮ ಪ ದ ಮ ಪ ಮ ಪ ದ ನಿ
ಪ ದ ನೇ ಪ ದ ಪ ದ ನೇ ಸ ಸ ನೇ ದ ಸ ನೇ ಸ ನೇ ದ ಪ ಪ ದ ನೇ
ಪ ದ ನಿ ಪ ದ ಪ ದ ನಿ ಸ ಸ ನಿ ದ ಸ ನಿ ಸ ನಿ ದ ಪ
ನೇ ದ ಪ ನೇ ದ ನೇ ದ ಪ ಮ ದ ಪ ಮ ದ ಪ ದ ಪ ಮ ಗ ನೇ ದ
ನಿ ದ ಪ ನಿ ದ ನಿ ದ ಪ ಮ ದ ಪ ಮ ದ ಪ ದ ಪ ಮ ಗ
ಪ ಮ ಗ ಪ ಮ ಪ ಮ ಗ ರೇ ಮ ಗ ರೇ ಮ ಗ ಮ ಗ ರೇ ಸ.
ಪ ಮ ದ ಪ ಮ ಪ ಮ ಗ ರಿ ಮ ಗ ರಿ ಮ ಗ ಮ ಗ ರಿ ಸ.
ಸ ರೇ ಗ ಸ ರೇ ಸ ರೇ ಗ ಮ ರೇ ಗ ಮ ರೇ ಗ ರೇ ಗ ಮ ಪ ಸ
ಸ ರಿ ಗ ಸ ರಿ ಸ ರಿ ಗ ಮ ರಿ ಗ ಮ ರಿ ಗ ರಿ ಗ ಮ ಪ
ಗ ಮ ಪ ಗ ಮ ಗ ಮ ಪ ದ ಮ ಪ ದ ಮ ಪ ಮ ಪ ದ ನೇ ಗ
ಮ ಪ ಗ ಗ ಮ ಗ ಮ ಪ ದ ಮ ಪ ದ ಮ ಪ ಮ ಪ ದ ನಿ
ಪ ದ ನೇ ಪ ದ ಪ ದ ನೇ ಸ ಸ ನೇ ದ ಸ ನೇ ಸ ನೇ ದ ಪ ಪ ದ ನೇ ಪ
ಪ ದ ನಿ ಪ ದ ಪ ದ ನಿ ಸ ಸ ನಿ ದ ಸ ನಿ ಸ ನಿ ದ ಪ
ನೇ ದ ಪ ನೇ ದ ನೇ ದ ಪ ಮ ದ ಪ ಮ ದ ಪ ದ ಪ ಮ ಗ ನೇ ದ ಪ
ನಿ ದ ಪ ನಿ ದ ನಿ ದ ಪ ಮ ದ ಪ ಮ ದ ಪ ದ ಪ ಮ ಗ
ಪ ಮ ಗ ಪ ಮ ಪ ಮ ಗ ರೇ ಮ ಗ ರೇ ಮ ಗ ಮ ಗ ರೇ ಸ.
ಪ ಮ ಗ ಪ ಮ ಪ ಮ ಗ ರಿ ಮ ಗ ರಿ ಮ ಗ ಮ ಗ ರಿ ಸ.
ಸ ಪ ಸ ಪ ಸ ಪ ಸ.